ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ವೀಕ್ಷಕರೇ, ಇದು ಸಾಮಾನ್ಯವಾದ ಸಂಚಿಕೆಯಲ್ಲ. ₹1 ಕೂಡ ಖರ್ಚು ಮಾಡಬೇಡಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಖರ್ಚಿಲ್ಲದೆ ಹೊಡೆದುರುಳಿಸಬಹುದು ಅನ್ನೋದರ ವಿಶೇಷ ಮಾಹಿತಿಯನ್ನ jeeth media network ವಾಹಿನಿಯ ಪ್ರತಿ ದಿನ ಸಂಜೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ಮುಂದೆ ಹೊತ್ತು ತರ್ತಾ ಇರ್ತೀನಿ. ಇದೇ ನಿಟ್ಟಿನಲ್ಲಿ ವೀಕ್ಷಕರೇ, ಇವತ್ತು ನೋಡಿ ಈ ವಿಶೇಷವಾದಂತಹ ಮನೆಯಲ್ಲಿ, ಎಲ್ಲರ ಮನೆಯಲ್ಲಿ ಸಿಗುವಂತಹ ಒಂದೇ ಒಂದು ಈರುಳ್ಳಿ, ಒಂದೇ ಒಂದು ಈರುಳ್ಳಿ ಇದ್ರೆ ಸಾಕು, ನೀವು ಶತ್ರುನಾಶ ಮಾಡ್ಕೋಬಹುದು, ಹಣಕಾಸಿನ ವಿಶ್ವ ಪೂರ್ತಿ ಮಾಡ್ಕೋಬಹುದು, ಆರೋಗ್ಯದ ಏನಾದ್ರೂ ಸಮಸ್ಯೆ ಇದ್ರೆ ಅದನ್ನ ಸರಿಪಡಿಸ್ಕೊಳ್ಬಹುದು, ಒಂದಲ್ಲ ಎರಡಲ್ಲ ಸಾಕಷ್ಟು ವಿಷಯಗಳನ್ನ ಪೂರ್ತಿ ಮಾಡ್ಕೋಬಹುದು. ಆ ಎಲ್ಲ ವಿಶೇಷ ರಹಸ್ಯಗಳನ್ನ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಮಾಡ್ಬೇಕಾಗಿರೋದಿಷ್ಟೇ. ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಮೊದಲನೇ ಬಹುಮಾನ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದಂತಹ 9ರಿಂದ 10 ಬಹುಮಾನಗಳು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಇರುತ್ತೆ. ಲಕ್ಷ್ಮಿ ಆಕರ್ಷಣೆಯ ಬೇರು ನೋಡಿಲ್ಲಲ್ಲ, ತೋರಿಸ್ತೀನಿ ನಿಮ್ಗೆ. ಹಾಗೆ ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ ಐಕಾನ್ ಅನ್ನು ಒತ್ತಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನದ ದಿಕ್ಕನ್ನೇ ಬದಲಿಸಬಲ್ಲಂತಹ, ಜೀವನದಲ್ಲಿ ಸಾಕಷ್ಟು ಪ್ರಗತಿ, ಅಭಿವೃದ್ಧಿ, ಏಳಿಗೆ, ಖುಷಿ ತಂದುಕೊಡುವಂತಹ ವಿಡಿಯೋ. ಬನ್ನಿ ವೀಕ್ಷಕರೇ, ಆ ಒಂದು ವಿಷಯವನ್ನ ಶುರು ಮಾಡೋದಕ್ಕಿಂತ ಮುಂಚಿತವಾಗಿ ಎರಡು ಅನೌನ್ಸ್ಮೆಂಟ್ ಇದೆ, ಅದನ್ನ ನಾನು ಹೇಳ್ತೀನಿ ನಿಮಗೆ. ವೀಕ್ಷಕರೇ, ಸುಮಾರು ಜನರಿಗೆ ಮೈಗ್ರೇನ್ ಕಾಡ್ತಾ ಇರುತ್ತೆ, ಅರೆ ತಲೆನೋವು, ಅರ್ಧ ತಲೆನೋವು ಅಂತ ಹೇಳ್ತಾರೆ. ಅರ್ಧ ತಲೆನೋವಿಗೆ ಈಗ ಒಂದು ಆಸ್ಪತ್ರೆಯನ್ನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಅಲ್ಲಿ ಅತ್ಯದ್ಭುತ ಶಾಶ್ವತ ಪರಿಹಾರ ಕೊಡ್ತಾರೆ. ಅರೆ ತಲೆ ಶೂಲೆ ಅಂತಾರೆ, ಅರ್ಧ ತಲೆನೋವು ಅಂತಾರೆ, ಮೈಗ್ರೇನ್ ಅಂತಾರೆ. ನೀವು ಸಾಕಷ್ಟು ನಿಮ್ಮ ದುಡಿದಂತಹ ದುಡ್ಡನ್ನ ಈ ಮೈಗ್ರೇನ್ ಕಳ್ಕೊಳ್ಳೋದಕ್ಕೆ ಸಾಕಷ್ಟು ನೀವು ಕಡೆ ಸುತ್ತಿರಬಹುದು. ಹಾಗೆ ನಿಮ್ಮ ಹಣವೂ ಕೂಡ ವ್ಯರ್ಥವಾಗಿರಬಹುದು, ಹಾಗೆ ಶ್ರಮ ವ್ಯರ್ಥ ಆಗಿರಬಹುದು, ನಿಮ್ಗೆ ರಿಸಲ್ಟ್ ಸಿಗದೇ ಇರಬಹುದು. ಆದರೆ ಇಲ್ಲಿ ನಾನು ತೋರಿಸುವಂತ ಈ ಆಸ್ಪತ್ರೆ ಏನಿದೆ, ಇಲ್ಲಿ ಒಂದು ಸಾರಿ ನೀವು ಭೇಟಿ ಮಾಡಿ ಇಲ್ಲಿ ಮೈಗ್ರೇನ್ಗೆ ನೀವು ಚಿಕಿತ್ಸೆ ಪಡೆದಿದ್ದೇ ಆದಲ್ಲಿ ಅವರು ಮತ್ತೆ ಈ ಮೈಗ್ರೇನ್ ನಿಮಗೆ ಬರಬಾರ್ದು, ಆ ರೀತಿ ಶಾಶ್ವತವಾಗಿ ಆಯುರ್ವೇದ ರೀತಿಯಲ್ಲಿ ನಿಮಗೆ ಪರಿಹಾರ ಕೊಡ್ತಾರೆ. ನೋಡಿ, ತಕ್ಷಣ ಆಯುರ್ವೇದ ಹಾಸ್ಪಿಟಲ್ ಯಶವಂತಪುರ ಮೈಸೂರು ಸ್ಯಾಂಡಲ್ ಮೆಟ್ರೋ ಸ್ಟೇಷನ್ ಹತ್ರ ಇದೆ. ಫೋನ್ ನಂಬರ್ ಇದೆ, ಇವರಿಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ಭೇಟಿ ಮಾಡಿ ನಿಮ್ಮ ಆರೋಗ್ಯ ಸಮಸ್ಯೆಗಳಿಗೆ ಶಾಶ್ವತ ಮತ್ತು ಖಚಿತ ಪರಿಹಾರ ಪಡ್ಕೊಳ್ಳೋದಕ್ಕೆ ಮರಿಬೇಡಿ. ಇದು ಆಸ್ಪತ್ರೆಯ ನಂಬರ್ ಇರುತ್ತೆ, ನನ್ನನ್ನ ಕೇಳಬೇಡಿ ಇಲ್ಲಿ ಗುರುಜಿ ಬೇಕು ಅಂತ ಹೇಳಿ ನಾನು ಸಿಗೋದಿಲ್ಲ ಈ ನಂಬರ್ಗೆ. ಹಾಗೆ ಇಲ್ಲಿ ಬೇರೆ ಬೇಕು, ಅಪಾಯಿಂಟ್ಮೆಂಟ್ ಬೇಕು ಅಂತ ದಯಮಾಡಿ ಪಾಪ ಇವರಿಗೆ ಫೋನ್ ಮಾಡಿ ಕೇಳೋದು ಬೇಡ. ಕೇವಲ ಆರೋಗ್ಯದ ಸಮಸ್ಯೆ ಮಾತ್ರ. ಆರೋಗ್ಯದ ಸಮಸ್ಯೆಗೆ ಇಲ್ಲಿಗೆ ಭೇಟಿ ನೀಡಿ, ಖಚಿತ ಶಾಶ್ವತ ಪರಿಹಾರ ಸಿಗುತ್ತೆ. ಆಯುರ್ವೇದಿ ರೀತಿಯಲ್ಲಿ ಭೇಟಿ ನೀಡೋದಕ್ಕೆ ಮರಿಬೇಡಿ. ಈ ತಕ್ಷಣ ಆಯುರ್ವೇದ ಹಾಸ್ಪಿಟ್ಲ್ಗೆ ಈ ವಿಡಿಯೋ ನೋಡಿದ ತಕ್ಷಣ ನೀವು ಅವ್ರಿಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಳ್ಳೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಈರುಳ್ಳಿಯ ವಿಶೇಷವಾದಂತಹ ಮೂರು ರೆಮಿಡಿಗಳನ್ನ ನಿಮ್ಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಏನಪ್ಪಾ ಮಾಡ್ಬೇಕು ಅಂದ್ರೆ, ಮೊದಲನೆಯದಾಗಿ ಹಣ ಆಕರ್ಷಣೆಗೆ ಹೇಳ್ಕೊಡ್ತೀನಿ, ಎರಡನೆಯದಾಗಿ ಶತ್ರುನಾಶ, ಮನೆಯಲ್ಲಿ ನೆಗೆಟಿವಿಟಿ ಓಡಿಸೋದಕ್ಕೆ, ಅದೇ ರೀತಿ ಆರೋಗ್ಯ ಸಮಸ್ಯೆಗಳಿಗೆ, ಹಾಗೆ ಇನ್ನೂ ಹಲವಾರು ಸಮಸ್ಯೆಗಳು ಹೇಳ್ತೀನಿ. ಮೂರನೆಯದಾಗಿ ಸಂಬಂಧಗಳಲ್ಲಿ ಆಕರ್ಷಣೆ, ದಾಂಪತ್ಯದಲ್ಲಿ ಬಿರುಕೇನಾದ್ರೂ ಇದೆಯಾ, ಅಥವಾ ನೀವೇನಾದ್ರೂ ಲವ್ ಮಾಡ್ತಾ ಇದ್ರೆ ಪ್ರೇಮಿಗಳ ಮಧ್ಯದಲ್ಲಿ ಏನಾದ್ರೂ ಬಿರುಕು ಮೂಡಿದೆಯಾ, ಮನೆಯಲ್ಲಿ ಅಣ್ಣ ತಮ್ಮ ಅಕ್ಕ ತಂಗಿ ತಂದೆ ತಾಯಿ ಈ ತರದ ಒಂದು ಹೊಂದಾಣಿಕೆಯಲ್ಲಿ ಏನಾದ್ರೂ ಬಿರುಕಿದ್ರೆ ಸಾತ್ವಿಕ ವಿಧಾನದಲ್ಲಿ ವಶೀಕರಣದ ಒಂದು ಗುಣವನ್ನು ಕೂಡ ಹೇಳ್ಕೊಡ್ತೀನಿ. ಮೂರು ವಿಧಾನಗಳನ್ನ ಹೇಳ್ತೀನಿ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಹಣ ಆಕರ್ಷಣೆ. ಹಣ ಆಕರ್ಷಣೆಗೆ ಏನಪ್ಪಾ ಮಾಡ್ಬೇಕು ಅಂತಂದ್ರೆ ಈರುಳ್ಳಿಯನ್ನ ತಗೋಬೇಕು ವೀಕ್ಷಕರೇ. ಈರುಳ್ಳಿಯನ್ನ ಕಟ್ ಮಾಡಿ ನೀವು ಬಿಸಿಲಲ್ಲಿ ಇಟ್ಟು ಬಿಡಬೇಕು. ಬಿಸಿಲಿಗೆ ಅದು ಚೆನ್ನಾಗಿ ಒಣಗಬೇಕು. ಒಣಗಿದ ನಂತರ ಅದನ್ನ ನೀವು ಡ್ರೈ ಆಗಿ ಪೌಡರ್ ಮಾಡ್ಕೋಬೇಕಾಗತ್ತೆ. ಅಕಸ್ಮಾತ್ ಈರುಳ್ಳಿಯ ಡ್ರೈ ಪೌಡರ್ ನಿಮಗೆ ಮನೆಯಲ್ಲಿ ಮಾಡ್ಕೊಳಕ್ ಸಾಧ್ಯ ಇಲ್ಲ ಅಂದ್ರೆ ನಿಮಗೆ ಮಾರುಕಟ್ಟೆಯಲ್ಲಿ, ಅಂಗಡಿಯಲ್ಲಿ ಸಿಗುತ್ತೆ, ಆನ್ಲೈನ್ ಅಲ್ಲಿ ಸಿಗುತ್ತೆ. ಈ ರೀತಿ ಈರುಳ್ಳಿಯ ಪೌಡರ್, ರೆಡಿ ಪೌಡರ್ ಸಿಗುತ್ತೆ ವೀಕ್ಷಕರೇ. ನೋಡ್ಕೊಳ್ಳಿ, ಒಂದ್ಸಲ ಫೋಟೋ ತೆಗೆದಿಟ್ಕೊಳ್ಳಿ ಇದ್ರದ್ದು. ನಿಮಗೆ ಆನ್ಲೈನ್ ನಲ್ಲಿ ಬುಕ್ ಮಾಡ್ಕೋಬಹುದು, ಮನೆಗೆ ಬರುತ್ತೆ ನಿಮ್ಮ ಮನೆಗೆ. ಅಥವಾ ಕಿರಾಣಿ ಅಂಗಡಿಯಲ್ಲೂ ಕೂಡ ಡ್ರೈ ಆನಿಯನ್ ಪೌಡರ್ ಕೊಡಿ ಅಂದ್ರೆ ಕೊಡ್ತಾರೆ. ಆ ಡ್ರೈ ಆನಿಯನ್ ಪೌಡರ್ ತಗೊಂಡು ಮನೆಗೆ ಬರಬೇಕು. ಮನೆಯಲ್ಲೇ ಮಾಡ್ಕೋತೀರಿ ಅಂದ್ರೆ 3-4 ಈರುಳ್ಳಿ ಕಟ್ ಮಾಡಿಟ್ಟು ಬಿಸಿಲಲ್ಲಿ ಒಣಗಿಸ್ಕೊಂಡು ಮನೆಯಲ್ಲಿ ಡ್ರೈ ಪೌಡರ್ ಮಾಡ್ಕೊಳ್ಳಿ, ಫ್ರೀ ಆಗಿ ಆಗುತ್ತೆ. ಇಲ್ಲ ಅಂದ್ರೆ ಅಂಗಡಿಯಲ್ಲಿ ತಗೊಂಡ್ಬನ್ನಿ. ಸರಿ, ಡ್ರೈ ಆನಿಯನ್ ಪೌಡರ್ ರೆಡಿ ಆಯ್ತು. ಮಾರ್ಕೆಟ್ ಅಲ್ಲಾದ್ರೂ ತಂದ್ರಿ ಅಥವಾ ನೀವು ಮನೆಯಲ್ಲಾದ್ರೂ ಮಾಡ್ಕೊಂಡ್ರಿ. ಹಣಕಾಸಿಗೆ ಏನ್ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು ಪ್ಲೇನ್ ಪೇಪರ್ ತಗೋಬೇಕು. ನೋಡಿ, ಈ ತರ ಪ್ಲೇನ್ ಪೇಪರ್ ತಗೊಳ್ಳಿ. ಬಿಳಿಯ ಕಾಗದ ತಗೊಂಡ್ಬಿಟ್ಟು ಇದ್ರ ಮೇಲೆ ಹಸಿರು ಬಣ್ಣದ ಪೆನ್ನಿನಿಂದ ಅಥವಾ ಸ್ಕೆಚ್ ಪೆನ್ನಿನಿಂದ ಅಮೌಂಟ್ ಬರಿಬೇಕು. ಈ ತಿಂಗಳಕ್ಕೆ ನನಗೆ 50,000 ಅಗತ್ಯತೆ ಇದೆ ಅಂದ್ರೆ ಈ ತಿಂಗಳಿನ ನನ್ನ ಸಾಲ ತೀರುವುದಕ್ಕಾಗ್ಲಿ, ಫೀಸ್ ಕಟ್ಟುವುದಕ್ಕಾಗ್ಲಿ, ಕೆಲವೊಂದು ಹಾಸ್ಪಿಟಲ್ ಖರ್ಚಿಗಾಗ್ಲಿ, ಮತ್ತೊಂದಾಗ್ಲಿ, ನಿಮಗೆ ಮೈಂಡಲ್ಲಿ ಇರುತ್ತೆ ಈ ತಿಂಗಳು ನನಗೆ ಇಂತಿಷ್ಟು ಹಣ ಬೇಕು. ತಿಂಗಳಿಗೆ ಒಂದ್ಸಲ ಮಾಡ್ಕೊಳ್ಳಿ ಇದನ್ನ ಸಾಕು ಹಣಕಾಸಿಗೆ. ಆ ಅಮೌಂಟ್ ಅನ್ನ ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ ಬಿಳಿ ಹಾಳೆಯ ಮೇಲೆ ಬರ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನನಗೆ 75,000 ಹಣದ ಅವಶ್ಯಕತೆ ಈ ತಿಂಗಳ ಇದೆ ಅಂದ್ರೆ ನಾನು ಗ್ರೀನ್ ಕಲರ್ ಸ್ಕೆಚ್ ಪೆನ್ ಇಂದ 75,000 ಅಂತ ಈ ಪೇಪರ್ ಮೇಲೆ ಬರಿಬೇಕು. ಬರೆದ್ಬಿಟ್ಟು ಉದಾಹರಣೆ ಹೇಳ್ತಾ ಇದ್ದೀನಿ, ನೀವು 1 ಲಕ್ಷ ಬರಿಬೋದು, 2 ಲಕ್ಷ ಬರಿಬೋದು, 5 ಲಕ್ಷ ಬರಿಬೋದು, 10 ಲಕ್ಷ, ನಿಮ್ ಇಷ್ಟ, ಎಷ್ಟಾದ್ರೂ ಬರಿಬೋದು. ಅದನ್ನು ಬರೆದ ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಆ ಏನ್ ಬರ್ದಿರ್ತೀರಾ, ಹಸಿರು ಕಲರ್ ಸ್ಕೆಚ್ ಪೆನ್ ಇಂದ ಬರ್ದಿರ್ತೀರಾ, ಗ್ರೀನ್ ಕಲರ್ ಪೆನ್ ಇಂದ 75,000, 1,50,000, ಎಷ್ಟೋ ಒಂದೇ ಅಂಕಿ ಬರಿಬೇಕು, ಜಾಸ್ತಿ ಅಲ್ಲ. ನಿಮಗೆ ಈ ತಿಂಗಳು ಎಷ್ಟು ಹಣಕಾಸಿನ ಅವಶ್ಯಕತೆ ಇದೆ ಅಷ್ಟು ಬರಿಬೇಕು. ಬರದಾದ್ಮೇಲೆ ಏನ್ ಮಾಡ್ಬೇಕು ಅಂದ್ರೆ, ಡ್ರೈ ಆನಿಯನ್ ಪೌಡರ್ ಇರುತ್ತಲ್ಲ, ಅದ್ರ ಮೇಲೆ ಚಿಮ್ಕಿಸ್ಬಿಡ್ಬೇಕು, ಉದುರಿಸ್ಬೇಕು. ಆನಿಯನ್ ಪುಡಿ, ಒಂದು ಚಮಚ ಆನಿಯನ್ ಪುಡಿ ತಗೊಂಡು ನೀವೇನು ಆ ನಂಬರ್ ಅಮೌಂಟ್ ಬರ್ದಿರ್ತೀರಲ್ಲ ಅದ್ರ ಮೇಲೆ ಅದನ್ನ ಉದುರಿಸ್ಬೇಕು. ಉದುರಿಸಿ ಆದ್ಮೇಲೆ ಆ ಪೇಪರ್ ಅನ್ನ ಈ ರೀತಿ ಮಡಚಿಬಿಟ್ಟು ಹಸಿರು ಬಣ್ಣದ ಕ್ಯಾಂಡಲ್, ಹಸಿರು ಬಣ್ಣದ ಮೇಣಬತ್ತಿಯ ಮೇಲೆ ಹಿಡಿದ್ಬಿಟ್ಟು ಅದನ್ನು ಪೂರ್ತಿಯಾಗಿ ಪೇಪರ್ನ ಸುಟ್ಟು ಬಿಡಬೇಕು. ಸುಟ್ಟು ಬಿಟ್ಟು ಅದರಿಂದ ಬರುವಂತ ಬೂದಿ, ಆಶ್ ಅಂತ ಏನ್ ಹೇಳ್ತೀವಿ, ಆ ಬೂದಿಯನ್ನ ಕೈಯಲ್ಲಿ ತಗೊಂಡ್ಬಿಟ್ಟು ಯೂನಿವರ್ಸ್ ಅಂದ್ರೆ ಮೇಲ್ಗಡೆ ಆಕಾಶದತ್ತ ಉಫ್ ಅಂತ ಊದ್ಬಿಡ್ಬೇಕು. ಊದ್ಬಿಟ್ಟು ಏನ್ ಹೇಳ್ಬೇಕು ಅಂದ್ರೆ, ನನಗೆ ಯೂನಿವರ್ಸ್ ಈ ರೀತಿ ಈ ತಿಂಗಳು ಇಷ್ಟು ಹಣದ ಅವಶ್ಯಕತೆ ಇದೆ, ಅದು ರೆಡಿ ಆಗ್ಲಿ ಅಂತ ಹೇಳ್ಬೇಕು. ಯಾಕೆಂದ್ರೆ ನೀವು ಈರುಳ್ಳಿ ಪುಡಿಯನ್ನ ಆ ನಂಬರಿನ ಮೇಲೆ ಸ್ಪ್ರಿಂಕಲ್ ಮಾಡಿರ್ತೀರಾ, ಅದು ಖಂಡಿತ ಕೈಗೂಡುತ್ತೆ, ಅಷ್ಟು ಶಕ್ತಿ ಈರುಳ್ಳಿಗಿರುತ್ತೆ. ಇದು ಒಂದನೆಯದು ಹಣಕಾಸಿನ ಆಕರ್ಷಣೆಗೆ. ಎರಡನೆಯದ್ದೇನಪ್ಪಾ ಅಂತಂದ್ರೆ, ಅಕಸ್ಮಾತ್ ನಿಮಗೆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಇದೆ ಅನ್ನಿಸ್ತಾ ಇದ್ರೆ, ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅನ್ನಿಸ್ತಾ ಇದ್ರೆ, ಅಥವಾ ತುಂಬಾ ಅಂದ್ರೆ ತುಂಬಾ ಕೆಟ್ಟ ಕನಸುಗಳು ಬರ್ತಾ ಇದ್ರೆ, ಶತ್ರು ಕಾಟ ಇದ್ರೆ, ಅಥವಾ ನಿಮಗೆ ಒಂದು ಡಿಪ್ರೆಷನ್, ಆಂಗ್ಸೈಟಿ, ಅನಾರೋಗ್ಯ, ಅಥವಾ ಮನೆಯಲ್ಲಿ ವಾಸ್ತು ಸಮಸ್ಯೆ, ಹೀಗೆ ಏನಾದ್ರೂ ಕಾಡ್ತಾ ಇದ್ರೆ ಈರುಳ್ಳಿಯ ಎರಡನೆಯ ರೆಮಿಡಿಯನ್ನ ಹೇಳ್ಕೊಡ್ತೀನಿ. ನಿಮಗೆ ಟ್ರೀಟ್ಮೆಂಟು, ಮೆಡಿಸಿನ್ನು, ಇಂಜೆಕ್ಷನ್ನು ಅದು ನಡೀತಾ ಇದ್ರೆ ಅದನ್ನ ನಿಲ್ಸೋದ್ ಬೇಡ, ಅದನ್ನ ಮುಂದುವರ್ಸ್ಕೊಳ್ಳಿ. ಅದ್ರ ಜೊತೆಗೆ ಈ ರೆಮಿಡಿನೂ ಮಾಡ್ಕೊಳ್ಳಿ. ಏನ್ ಮಾಡ್ಬೇಕಪ್ಪ? ಶತ್ರು ಕಾಟ, ಆಂಗ್ಸೈಟಿ, ಡಿಪ್ರೆಷನ್ನು, ಮನೆಯಲ್ಲಿ ನೆಗೆಟಿವಿಟಿ, ನಿದ್ದೆ ಬರ್ತಾ ಇಲ್ಲ, ಕೆಟ್ಟ ಕನಸು ಇತ್ಯಾದಿಗೋಸ್ಕರ ಏನ್ ಮಾಡ್ಬೇಕು ಅಂತಂದ್ರೆ, ನೀವೇನ್ ಮಾಡಿ, ಒಂದು ಮಣ್ಣಿನ ಹಣತೆ ತಗೊಳ್ಳಿ. ಈಗ ಸದ್ಯಕ್ಕೆ ನನ್ನ ಹತ್ರ ಸಿಗ್ತಾ ಇಲ್ಲ. ಮಣ್ಣಿನ ಹಣತೆ ತಗೊಂಡ್ಬಿಟ್ಟು ಅದ್ರಲ್ಲಿ ಏನ್ ಮಾಡ್ಬೇಕು ಅಂದ್ರೆ, ಈರುಳ್ಳಿಯ ಪುಡಿಯನ್ನ 2-3 ಚಮಚ ಹಾಕ್ಬಿಡ್ಬೇಕು. 2-3 ಚಮಚ ಈರುಳ್ಳಿ ಪುಡಿ ಒಂದು ಮಣ್ಣಿನ ಹಣತೆಯಲ್ಲಿ ಹಾಕ್ಬಿಟ್ಟು ಕರ್ಪೂರ ಹಾಕ್ಬಿಟ್ಟು ಚೆನ್ನಾಗಿ ಅದನ್ನ ಧೂಪ ತೋರಿಸ್ಬೇಕು. ಮನೆ ತುಂಬಾ ಧೂಪ ತೋರಿಸ್ಬೇಕು. ಬಾತ್ರೂಮ್, ಟಾಯ್ಲೆಟ್, ದೇವ್ರ ಮನೆ 3 ಜಾಗ ಬಿಟ್ಟು ಎಲ್ಲ ಕಡೆ ಧೂಪ ತೋರಿಸಿ 41 ದಿನ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ, ಮನೆಯಿಂದ ಹೇಗೆ ನೆಗೆಟಿವ್ ಎನರ್ಜಿ ಕಾಲ್ ಕೀಳುತ್ತೆ, ಪಟ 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 ಕಾಲ್ ಕೀಳುತ್ತೆ. ನಿಮಗೆ ಒಳ್ಳೆ ಸುಖವಾದ ನಿದ್ರೆ ಬರುತ್ತೆ, ಕೋಪ ಕಡಿಮೆ ಆಗುತ್ತೆ, ಆಂಗ್ಸೈಟಿ ಕಡಿಮೆ ಆಗುತ್ತೆ, ಡಿಪ್ರೆಷನ್ ಕಡಿಮೆ ಆಗುತ್ತೆ, ಮನೆಯಿಂದ ಶತ್ರುನಾಶ. ನಿಮಗೆ ಯಾರು ಮನೆಯಲ್ಲಿ ಸದಸ್ಯರಿದ್ದಾರೆ ಎಲ್ಲರಿಗೂ ಶತ್ರು ಕಾಟ ಬಂದಾಗುತ್ತೆ. ಹಾಗಂತ ಹೇಳಿ ಟ್ರೀಟ್ಮೆಂಟ್ ಅನ್ನ ನಿಲ್ಲಿಸಬೇಡಿ, ಜೊತೆ ಜೊತೆಗೆ ಅದನ್ನ ನಡೆಸ್ಕೊಳ್ಳಿ. ಇದು ಅದ್ರ ಜೊತೆಗೆ ಈ ಈರುಳ್ಳಿಯ ಒಂದು ಪುಡಿಯನ್ನ ಹಣತೆಗೆ ಹಾಕ್ಬಿಟ್ಟು 41 ದಿವಸ ಕರ್ಪೂರ ಹಾಕಿ ಮನೆ ತುಂಬಾ ಧೂಪ ತೋರ್ಸೋದಕ್ಕೆ ಮರಿಬೇಡಿ. ಎರಡನೇ ಪವರ್ಫುಲ್ ರೆಮಿಡಿ ಈರುಳ್ಳಿಯ ಪುಡಿ ಎತ್ಕೊಟ್ಟಿದ್ದೀನಿ. ಇನ್ನ ಫೈನಲ್ ಸಂಬಂಧಕ್ಕೋಸ್ಕರ ರೆಮಿಡಿ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ, ಯಾರಾದ್ರೂ ನಿಮ್ಮನ್ನ ಇಗ್ನೋರ್ ಮಾಡ್ತಾ ಇದ್ದಾರೆ, ಆತ್ಮೀಯ ಸ್ನೇಹಿತರು ನಿಮ್ಮನ್ನ ಮಾತಾಡಿಸ್ತಾ ಇಲ್ಲ, ಇನ್ಸಲ್ಟ್ ಮಾಡ್ತಾ ಇದ್ದಾರೆ, ಮೊದ್ಲು ನೀವು ಅನೋನ್ಯವಾಗಿದ್ರಿ, ಮೂರನೇ ವ್ಯಕ್ತಿ ಬಂದ್ಬಿಟ್ಟು ನಿಮ್ಮ ಸಂಬಂಧಕ್ಕೆ ಹುಳಿ ಹಿಂಡಿದ್ದಾರೆ, ಅವ್ರು ನಿಮ್ಮಿಂದ ದೂರ ಆಗಿದ್ದಾರೆ, ಸಂಬಂಧದಲ್ಲಿ ಅಕ್ಕ ತಂಗಿ ದೂರ ಆಗಿದ್ದಾರೆ, ಮನೆಗ್ ಬರ್ತಾ ಇಲ್ಲ, ತಾಯಿ ಜೊತೆಗೆ ಮಾತು ಬಿಟ್ಟಿದ್ದಾರೆ, ಏನೇನೋ ಸಮಸ್ಯೆಗಳಿರುತ್ತೆ. ಇದು ಒಂದು ಪಾರ್ಟ್. ಇನ್ನೂ ಒಂದು ಪಾರ್ಟ್ ಏನಪ್ಪಾ ಅಂದ್ರೆ ಗಂಡ ಹೆಂಡತಿ ಜೊತೆ ಹೊಂದಾಣಿಕೆ ಇರೋದಿಲ್ಲ, ಅನೋನ್ಯತೆ ಇರೋದಿಲ್ಲ, ಮಕ್ಕಳ ಮಾತು ಕೇಳ್ತಾ ಇರೋದಿಲ್ಲ, ಸಾಕಷ್ಟು ಒಂದು ತೊಂದರೆ ಇರುತ್ತೆ. ಅದಕ್ಕೇನ್ ಮಾಡ್ಬೇಕು ಅಂದ್ರೆ, ಯಾರು ನಿಮ್ಮ ಮಾತು ಕೇಳಬೇಕು ಅವರ ಹೆಸರನ್ನ ಇಲ್ಲಿ ಯಾವ್ದಾದ್ರೂ ಬಣ್ಣದ ಪೆನ್ನಿನಿಂದ ಒಂದು ವೈಟ್ ಪೇಪರ್ ಅಲ್ಲಿ ಬರ್ದ್ಬಿಡಿ. ಬೇಕಾದ್ರೆ ಈ 10 ಅಲ್ಲ 20 ಜನರ ಹೆಸರು ಬರಿಬೋದು. ನೋಡಿ, ಇಷ್ಟು ಉದ್ದ ಪೇಪರ್ ಇದೆ, ಎಷ್ಟು ಜನರ ಹೆಸರು ಬೇಕಾದ್ರೂ ಬರ್ದ್ಬಿಡಿ. ಬರ್ದ್ಬಿಟ್ಟು ಇದಕ್ಕೆ ಏನ್ ಮಾಡ್ಬೇಕು ಅಂದ್ರೆ, ಒಂದೇ ಒಂದು ಹನಿ ಜೇನುತುಪ್ಪ ಸವರ್ಬೇಕು ಪೇಪರ್ಗೆ. ಯಾವ್ದಾದ್ರೂ ಮೂಲೆಯಲ್ಲಿ ಒಂದು ಹನಿ ಜೇನುತುಪ್ಪವನ್ನ ಹಚ್ಬಿಟ್ಟು ಆ ಪೇಪರ್ ತುಂಬಾ ನೀವು ಈರುಳ್ಳಿ ಪುಡಿಯನ್ನ ಇಲ್ಲಿ ಉದುರಿಸ್ಬಿಡ್ಬೇಕು. ಈರುಳ್ಳಿ ಪುಡಿಯನ್ನ ಉದುರಿಸಿ ಆ ಪೇಪರನ್ನ ಮಡಚಿಬಿಟ್ಟು ಕೆಂಪು ಬಣ್ಣದ ಕ್ಯಾಂಡಲ್ ಏನಿರುತ್ತೆ, ಕೆಂಪು ಬಣ್ಣದ ಕ್ಯಾಂಡಲ್ ಮೇಲೆ ಹಿಡಿದು ಸುಟ್ಟು ಬಿಡಬೇಕು. ಅದರಿಂದ ಬರುವಂತಹ ಬೂದಿಯನ್ನ ಹಿಡಿದು ಮನೆಯಿಂದ ದೂರ ಇರುವಂತಹ ಮರದ ಕೆಳಗಡೆ ಹೋಗ್ಬಿಟ್ಟು ಅದನ್ನ ಸ್ವಲ್ಪ ತೆಗೆದು ಅದ್ರ ಒಳಗಡೆ ಆ ಬೂದಿಯನ್ನ ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಬಂದು ಮನೆಗೆ ಬಂದು ಕೈಕಾಲು ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗಿದ್ರೆ, ನೀವು ಯಾರ ಹೆಸರು ಬರೆದು ಈ ಪೇಪರನ್ನ ಸುಟ್ಟಿರ್ತೀರಿ, ಜೇನುತುಪ್ಪ ಮತ್ತು ಈರುಳ್ಳಿ ಪುಡಿ ಹಾಕಿ, ಅವರು ನಿಮಗೆ ಸಾತ್ವಿಕವಾದಂತಹ ವಿಧಾನದಲ್ಲಿ ವಶೀಕರಣ ಆಗ್ತಾರೆ. ಒಂದು ಒಳ್ಳೆಯ ಉದ್ದೇಶ ಅಷ್ಟೇ, ಕೆಟ್ಟ ಉದ್ದೇಶಕ್ಕಲ್ಲ. ಯಾಕೆಂದ್ರೆ ನೋಡಿ, ಸಾತ್ವಿಕ ವಶೀಕರಣ ತುಂಬಾ ಸಾವಿರಾರು ವರ್ಷಗಳಿಂದ ಬಂದಿರುವಂತದ್ದು. ಒಂದು ಕುಟುಂಬದಲ್ಲಿ ಬಿರುಕು ಬಿಡ್ತಾ ಇದೆ, ಮಗ ಮಾತು ಕೇಳ್ತಾ ಇಲ್ಲ, ತಂದೆಗೂ ಮಗನಿಗೂ ಆಗ್ತಾ ಇಲ್ಲ, ತಾಯಿಗೂ ಮಕ್ಕಳಿಗೂ ಅಂದ್ರೆ ಮಕ್ಕಳು ತಾಯಿಯ ಮಾತು ಕೇಳ್ತಾ ಇಲ್ಲ, ಅಥವಾ ಗಂಡ ಹೆಂಡತಿಯಲ್ಲಿ ಬಿರುಕು. ಇದನ್ನೆಲ್ಲ ಒಂದುಗೂಡಿಸೋದಕ್ಕೆ ಒಂದು ಪೇಪರ್ ಮೇಲೆ ಅವರ ಹೆಸರು ಬರೆದು ಜೇನುತುಪ್ಪ ಹಚ್ಚಿ ಈರುಳ್ಳಿ ಪುಡಿಯನ್ನ ಹಾಕಿ ಕೆಂಪು ಮೇಣದ ಬತ್ತಿಗೆ ಅದನ್ನ ಸುಟ್ಟು ಅದರ ಬೂದಿಯನ್ನ ಮರದ ಕೆಳಗಡೆ ಹಾಕಿ ಬಂದ್ರೆ ಆ ವ್ಯಕ್ತಿಗಳು ನಿಮಗೆ ಮಾತನ್ನ ಕೇಳೋದಕ್ಕೆ ಶುರು ಮಾಡ್ತಾರೆ. ನೋಡಿ, ಸಂಸಾರ ಕೂಡ್ಕೊಂತ ಒಡೆದು ಹೋಗುವಂತ ಸಂಸಾರ ಒಂದಾಯ್ತು ಫ್ರೀ ಆಫ್ ಕಾಸ್ಟ್ ಅಲ್ಲಿ. ಇದಕ್ಕಿಂತ ಹೆಚ್ಚಿಂದ ಏನ್ ಬೇಕು? ಸಾತ್ವಿಕ ವಿಧಾನದಲ್ಲಿ ಹೇಳ್ಕೊಟ್ಟಿದ್ದೀನಿ, ಕೆಟ್ಟದಕ್ಕೆ ಇದನ್ನು ಉಪಯೋಗಿಸ್ಬೇಡಿ. ಒಂದು ಸಂಬಂಧ ಒಡೆದು ಹೋಗ್ತಾ ಇದೆ, ಒಂದು ಯಾರು ಪ್ರೀತಿಸಿರ್ತಾರೆ ಹುಡುಗ ಹುಡುಗಿ, ಒಳ್ಳೆಯ ಅನೋನ್ಯತೆ ಇದೆ, ಅದರಲ್ಲಿ ಮೂರನೇ ವ್ಯಕ್ತಿ ಏನಾದ್ರೂ ಬಂದು ಹುಳಿ ಹಿಂಡಿದ್ರ ಸಂಬಂಧ ದೂರ ಹೋಗ್ತಾ ಇದೆ, ಅಣ್ಣ ತಮ್ಮಂದ್ರು ದೂರ ಆಗ್ತಾ ಇದ್ದಾರೆ, ತಂದೆ ತಾಯಿ ದೂರ ಆಗ್ತಾ ಇದ್ದಾರೆ, ದಂಪತಿಗಳು ದೂರ ಆಗ್ತಾ ಇದ್ದಾರೆ. ಮತ್ತೆ ಅವ್ರನ್ನ ಹೊಂದಾಣಿಕೆ ಮಾಡಿಸೋದಕ್ಕೆ ಇದನ್ನ ಸಾತ್ವಿಕವಾಗಿ ಮಾಡ್ಕೊಳ್ಳಿ, ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಮೂರು ನಿಮಗೆ ಅತ್ಯದ್ಭುತ ಈರುಳ್ಳಿಯ ಒಂದು ಪುಡಿಯ ರೆಮಿಡಿಯನ್ನು ಹೇಳಿದ್ದೀನಿ, ಮಾಡ್ಕೊಳ್ಳಿ. ಭಗವಂತ ಒಳ್ಳೇದ್ ಮಾಡ್ಲಿ. ಮೂರಾದ್ರೂ ಮಾಡ್ಕೊಳ್ಳಿ, ಮೂರಲ್ಲಿ ಒಂದಾದ್ರೂ ಮಾಡ್ಕೊಳ್ಳಿ, ನಿಮಗೆ ಯಾವ ಕಷ್ಟಕ್ಕೆ ಅನುಕೂಲ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳಿ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ನಿಮ್ಮ ಆರೋಗ್ಯದ ಹಿತದೃಷ್ಟಿಯನ್ನ ಕಾಳಜಿಯಲ್ಲಿ ಇಟ್ಕೊಂಡು ವೀಕ್ಷಕರೇ, ಜೀತ್ ಮೀಡಿಯಾ ವಾಹಿನಿಯವರು ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಆರಂಭ ಮಾಡಿದ್ದಾರೆ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಇದೆ. ಅವರ ವಿಶೇಷತೆ ಏನಪ್ಪಾ ಅಂದ್ರೆ, ಯಾವುದೇ ರೀತಿಯ ಅಜಿನೋಮೋಟೋ ಅಥವಾ ಆರ್ಟಿಫಿಷಿಯಲ್ ಫುಡ್ ಕಲರ್ ಬಳಸದೆ ಸಾಂಪ್ರದಾಯಿಕವಾಗಿ ಅಡಿಗೆಯನ್ನ ಮಾಡ್ತಾರೆ. ತುಂಬಾ ರುಚಿಯಾಗಿರುತ್ತೆ ಅಡಿಗೆ. ನೀವು ಒಂದ್ಸಲ ಚಾನಲ್ ಅನ್ನ ನೋಡಿ, ಮಾಡಿ ಟ್ರೈ ಮಾಡಿ, ಇಷ್ಟ ಆದ್ರೆ ರೆಸಿಪಿಯನ್ನ ನೋಡಿ, ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಆ ಚಾನಲ್ ಅನ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಸಿ, ಶೇರ್ ಮಾಡಿಸಿ ಅಂತ ಕೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಕಷ್ಟ ಸಾಸಿವೆ ಕಾಳಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಳ್ಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ ಅಂತ ಹೇಳ್ತಾ ಮತ್ತೆ ನಾಳೆ 7:30ಕ್ಕೆ ಸಂಚಿಕೆಯಲ್ಲಿ ಬರ್ತೀನಿ. 1 ರೂಪಾಯಿ ಖರ್ಚು ಮಾಡಬೇಡಿ, ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನ ತಗೊಂಡು ಜೀವನಕ್ಕೆ ಬಂದಂತ ಅತಿ ದೊಡ್ಡ ಕಷ್ಟಗಳನ್ನ ಹೇಗೆ ಹೊಡೆದು ಉರುಳಿಸಬಹುದು ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಮಸ್ಕಾರ ವೀಕ್ಷಕರೇ.